ಪಡಿತರ ಚೀಟಿ ಇಲ್ಲದೆ ಇದ್ರೆ, ಅವರ ಕುಟುಂಬದಲ್ಲಿ ಯಾರಿಗಾದ್ರೂ ಪಡಿತರ ಚೀಟಿಗೆ ಇದ್ರೆ ಆ ಕಾರ್ಡ್ಗೆ ಪಡಿತರ ಒಂದು ಹೆಸರುಗಳನ್ನ ಸೇರಿಸ್ಕೊಳ್ಳೋದಕ್ಕೆ ಆಧಾರ್ ಕಾರ್ಡು ಮತ್ತೆ ಆದಾಯ ಪ್ರಮಾಣ ಪತ್ರ ಎರಡೇ ದಾಖಲಾತಿ ಸಾಕು ಪಡಿತರ ಚೀಟಿಗೆ ಸೇರಿಸ್ಕೊಳ್ಳೋದಕ್ಕೆ. ಕೊಡ್ತಾ ಇರ್ತಕ್ಕಂಥದ್ದು ಕಾರ್ಡ್ ಲೆಕ್ಕದಲ್ಲ, ಪ್ರತಿ ಸದಸ್ಯರ ಲೆಕ್ಕದಲ್ಲಿ ಕಾರ್ಡ್ ಅಕ್ಕಿಯನ್ನ ಕೊಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ 10 ಜನ ಇರಲಿ, 20 ಜನ ಆದ್ರೂ ಪರವಾಗಿಲ್ಲ, ನೀವು ಇರೋ ಪಡಿತರ ಚೀಟಿಗೆ ಹೆಸರುಗಳನ್ನ ದಯವಿಟ್ಟು ನೋಂದಣಿ ಮಾಡ್ಕೊ. ಕೆಲಸ ಸರ್ಕಾರಿ ನೌಕರಿ ಅಂತ ಸಿಕ್ಕಿದಾಗ ಅವರ ಅಪ್ಪ ಅಮ್ಮ ಹೆಂಡತಿ ಮಕ್ಕಳಿಗೆ ಅವ್ರ ಜೊತೆಲಿರ್ಲಿ, ಬೇರೆ ವಾಸ ಇರಲಿ, ಅವ್ರಿಗೂ ಕೂಡ APL card. ಇದು ಸರ್ಕಾರದ ಒಂದು ನಿಯಮ. ಈ ತಿಂಗಳು ನೀವು ಹೆಸರು ಸೇರಿಸ್ಕೊಂಡ್ರೆ ಮುಂದಿನ ತಿಂಗಳಿಂದ ಅವ್ರಿಗೆ ಪಡಿತರ ಹಂಚಿಕೆ ಆಗ್ತದೆ. ನಾಟ್ನಳ್ಳಿ ನ್ಯಾಯಬೆಲೆ ಅಂಗಡಿಯ ಒಂದು ಶ್ರೀನಿವಾಸ್ ನ್ಯಾಯಬೆಲೆ ಅಂಗಡಿಯಲ್ಲಿ ಒಂದು ನಮ್ಮ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ವತಿಯಿಂದ ಒಂದು ಅಧಿಕೃತವಾಗಿ ಉದ್ಘಾಟನೆ ಮಾಡಲಿಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಯಾರು ಒಬ್ರು ನಾನು ತಗೋತಾ ಇಲ್ಲ ಹೇಳ್ತೀರಿ, ಏ ಅಕ್ಕಿ ಕೊಟ್ಬಿಟ್ರು ಕಣ, ಸೋಮಾರಿಗಳು ಮಾಡಕ್ ಕೊಟ್ರು, ಅದ್ ಕೊಟ್ಬಿಟ್ರು ಕಣ, ಬಸ್ ಕೊಟ್ಬಿಟ್ರು, ಮಹಿಳೆಯರೆಲ್ಲ ಇದ್ ಮಾಡ್ಕೊಟ್ರು ಅಂತಂತಾರೆ. ನೀವು ಯಾರು ಉಪಯೋಗಿಸ್ಕೊಂಡಿಲ್ಲ ಸ್ವಾಮಿ. ಹಾಗಾಗಿ ದಯಮಾಡಿ ಆ ತರ ವ್ಯಂಗ್ಯದ ಟೀಕೆಗಳನ್ನ ಬಿಟ್ಟು ಸಿದ್ದರಾಮಯ್ಯನವರ ಮತ್ತು DK Shivakumar ಅವರ ಒಂದು ನೇತೃತ್ವದ ಒಂದು ಕಾಂಗ್ರೆಸ್ ಸರ್ಕಾರಕ್ಕೆ ತಮ್ಮೆಲ್ಲರ ಸಹಕಾರ ನೀಡಬೇಕು. ಪ್ರತಿ ಜಿಲ್ಲೆಗೆ 58,000 ಕೋಟಿನ ಒಂದು ಗ್ಯಾರಂಟಿ ಯೋಜನೆಗಳಿಗಾಗಿ ಹಣ ವಿನಿಯೋಗಿಸ್ತಾ ಇದ್ದಾರೆ. ನಗರ ವಿಧಾನಸಭಾ ಕ್ಷೇತ್ರಕ್ಕೆ ಮಿನಿಮಮ್ ಟೋಟಲ್ 2 ವರ್ಷದಿಂದ ಕೊಟ್ಟಿರ್ತಕ್ಕಂಥ ಒಂದು ಅನುದಾನ 750ರಿಂದ 800 ಕೋಟಿ. ಅಂದ್ರೆ ಎಲ್ಲನೂ ಒಳಗೊಂಡಂತೆ. ಶಾಸಕರು ಇದನ್ನ ನೀವು ಪ್ರತಿ ಹಳ್ಳಿಗೂ ಹೋಗಿ ಹೋಗಿ ಅವರ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಬೇಕು ಅಂತ ಹೇಳಿ ಜನಪ್ರಿಯ ಶಾಸಕರಂತ ಡಿ ರವಿಶಂಕರ್ ಅವರು ಸೂಚಿಸಿದ್ದಾರೆ. ಅಂತ್ಯೋದಯ ಕಾರ್ಡ್ನ ತಲೆ ಮೇಲೆ 4 ಜನ ಇದ್ರೆ, 3 ಜನ ಇದ್ರೆ 15 ಕೆಜಿ ಕೊಟ್ಟವ್ರೆ ಈಗ ಮೊದಲಿಂದ. ಅವ್ರಿಗೆ 35 ಕೆಜಿ ಅಕ್ಕಿ ಕೊಡ್ಬೇಕು. ಈ ತರ ಎಲ್ಲ ಕೆಲವೊಂದು ದುರುಪಯೋಗ ಪಡಿಸ್ಕೊಂಡವ್ರೆ. ಆಮೇಲೆ ಕೆಲವೊಂದು ಜನಕ್ಕೆ ಪಾಪ ಮುಗ್ದವ್ರಿಗೆ ಅವ್ರಿಗೆ ಎಷ್ಟು ಕೆಜಿ ಕೊಡ್ತಾವ್ರೆ ಅನ್ನೋದೇ ಅವ್ರಿಗೆ ಅರಿವಿಲ್ಲ. ಸಣ್ಣ ಸಮಸ್ಯೆ ಆದ್ರೂ ನೀವು ದಯಮಾಡಿ ಫೋನ್ ಮುಖಾಂತರ ಅಥವಾ ಒಂದು ಅರ್ಜಿ ಕೊಡಿ, ನಾವು ಅವ್ರ ಬಗ್ಗೆ ಏನ್ ಕ್ರಮ ತಗೋಬೇಕು ಅದನ್ನ ತಗೋತೀವಿ. ತೂಕದಲ್ಲಾಗ್ಲಿ, ತೂಕದಲ್ಲೂ ವ್ಯತ್ಯಾಸ ಆಗಂಗಿಲ್ಲ. ಅಂಗಡಿ ಮಾಲೀಕರಿಗೆ ದಯಮಾಡಿ ನಾನು ವಿನಂತಿ ಮಾಡ್ತಾ ಇದ್ದೀನಿ, ಎಚ್ಚರಿಕೆ ಎಲ್ಲ ವಿನಂತಿ ಮಾಡ್ತಾ ಇದ್ದೀನಿ, ಬಂದಂತವ್ರನ್ನ ಪಡಿತರ ಪಡಲಿಕ್ಕೆ ಬಂದಂತವ್ರನ್ನ ಗೌರವಯುತವಾಗಿ ಕಾಣಿ. ನಿಮಗೆ ಅದು ಬೇಡ ಅನ್ನೋದಾದ್ರೆ ದಯಮಾಡಿ ಅಲ್ಲೇ ಬಿಟ್ಬಿಡಿ, ಅದು ಉಳ್ಕೋತದೆ, ಬೇರೆಯವ್ರಿಗಾರು ಹೋಯ್ತದೆ. ತಾವು ತಗೊಂಡೋಗಿ ಕಾಳಸಂತೆಯಲ್ಲಿ ಮಾರಾಟ ಮಾಡಬೇಡಿ ದಯಮಾಡಿ. ಒಂದು ವೇಳೆ ಆ ತರ ಏನಾದ್ರೂ ನೀವು ಸಿಕ್ಕಾಕೊಂಡಿದ್ದೆ ಆದ್ರೆ ಕಾರ್ಡ್ ರದ್ದಾಗ್ತದೆ.